ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡಿರಿ. ಈವ್ನಿಂಗ್ ಟೈಮ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ಈಗ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಅದೀವಿ ನಾವು.
ಪ್ರಣವ್ ಫಿಟ್ ಮಾಡ್ಕೊಳಕ್ ಬರ್ತಿರ್ಬೇಕು.
ನೋಡಿರಿ, ನಮ್ಮ ಮಕ್ಳಿಗೆ ಶೂಸ್ ಅದು ತೊಗೊಳೋದಕ್ಕೆ ಬಂದೀವಿ, ಯಾಕಂದ್ರೆ ಸ್ಕೂಲ್ ಒಳಗೆ ಹೇಳ್ಯಾರು. ನೋಡಿರಿ, ಇಲ್ಲೇ ಶಾಪಿಂಗ್ ಮಾಡ್ಲಿಕ್ಕತ್ತೀವಿ, ಅವ್ರಿಗೆ ಸೈಜ್ ನೋಡ್ಲಿಕ್ಕತ್ತೀವಿ.
ಹಾಂ ಚಿನ್ನು, ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ನೋಡಿದು. ನನ್ನಂತವೇ ಅವ ನೋಡು. ನೋಡು ಚಿನ್ನ, ನೋಡ್ತಾರ ತಡಿ. ವಜ್ಜೈತಿಲ್ಲ ನಡಿ.
ನೋಡಿರಿ, ಮಕ್ಳಿಗೆ ಶೂಸ್ ಅದು ತೊಗೊಂಡ್ವಿ. ಇನ್ನೊಂದು ಸ್ವಲ್ಪ ಶಾಪಿಂಗ್ ಮಾಡೋದೈತಿ. ಈಗ ಬ ಪ್ರಣವಿದು ಅದು ಸ್ಯಾಂಡಲ್ದು ಬಾಜುಕಿಂದ ಕಿತ್ತು ಬಿಟ್ಟೈತೆ ನೋಡಿರಿ, ಇಲ್ಲಿ ಮಾಡಿಸ್ಕೊಳಿಕತ್ತೀವಿ. ಟ್ವೆಂಟಿ ರುಪೀಸ್ ಅಂದರು ಅದನ್ನು ಹಾಕಿಸ್ಕೊಂಬಿಟ್ರೆ ಆಯ್ತಂತೇಳಿ ಹಾಕಿಸ್ಕೊಳಿಕತ್ತೀವಿ ನೋಡ್ರಿ ಇಲ್ಲಿ.
ಒಂದು ಅರ್ಧ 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 ಒಂದು ಇಟ್ಕೊಳತ್ರಿ. ಒಂದು ಇಲ್ಲೇ ಕಟ್ ಮಾಡಿ ಉಪ್ಪು ಹಚ್ಕೊಡ್ರಿ.
ನೋಡಿರಿ, ನಮ್ಮ ಮಕ್ಳಿಗೆ ಮೆಕ್ಕೆಜೋಳ ಬೇಕಂದ್ರು ಇಲ್ಲಿ ಮತ್ತೆ ಹೊರಗಡೆ ಬಂದು ಅವ್ರಿಗೆ ಮೆಕ್ಕೆಜೋಳ ಅದು ಕೊಡಿಸಿದೆ ನೋಡಿರಿ. ಇಲ್ಲೇ ನಿಂತ್ಕೊಂಡು ತಿಂದರು. ಈಗ ಮತ್ತೆ ವಾಪಸ್ ಅಲ್ಲಿ ಒಳಗಡೆ ಹೋಗೋಣ.
ಭಾಳ ಹತ್ತಕ್ಕದ ತೋ, ಬರೋಬರಿ ಅದ. ಹಳದಿ ಕಲರ್.
ನೋಡಿರಿ, ಮಕ್ಕಳಿಗೆ ಸ್ಕೂಲಿಗೆ ಬೇಕಾಗಿದ್ದು ಬಳೆಯದು, ಅಲ್ಲಿಂದ ರಂಗೋಲಿ, ಮನೆಗೆ ಕೆಲವೊಂದು ಸಾಮಾನುಗಳು ಬೇಕಾಗಿತ್ತು, ಎಲ್ಲ ತೊಗೊಂಡ್ವಿ. ಹಾಗೆ ಹಣ್ಣು ತೊಗೊಂಡ್ವಿ. ಈಗ ಅಲ್ಲಿ ಅವ್ರ ಪಪ್ಪಾರು ಅಲ್ಲಿ ಸಾಯಿಬಾಬನ ಗುಡಿ ಹತ್ರ ಅದಾರ, ಈಗ ಅಲ್ಲಿ ಹೋಗೋಣ್ರಿ. ಈಗ ನೋಡಿರಿ, ಎಲ್ಲ ತೊಗೊಂಡು ಶಾಪಿಂಗ್ ಮಾಡ್ಕೊಂಡು ಆಟೋ ಹಿಡ್ಕೊಂಡು ಅಲ್ಲಿ ನಮ್ಮ ಮನೆಯವ್ರ ಹತ್ರ ಹೊಂಟಿ ನೋಡ್ರಿ. ಎಲ್ಲಿ ಅಂತಂತಂದರೆ ಶಾಸ್ತ್ರಿ ಮಾರ್ಕೆಟು, ಇಲ್ಲಿ ಮನಗುಳಿ ಅಗಶಿ ಒಳಗೆ ಆಂಜನೇಯನ ಗುಡಿ ಬರ್ತದಲ್ಲ ಅಲ್ಲಿ, ಅಂದ್ರೆ ಅಲ್ಲಿ ಕೀರ್ತಿನಗರ ಸಮೀಪ ನೋಡ್ರಿ. ಇವತ್ತು ಗುರುವಾರ ಐತಿ, ಸಾಯಿಬಾಬನ ಗುಡಿಗೆ ಹೋಗ್ಬೇಕಂತೇಳಿ ನಮ್ಮ ಮನೆಯವರು ಬಂದಾರು ನೋಡ್ರಿ. ಹಾಗೆ ಇಲ್ಲಿ ಆಂಜನೇಯಂಗೂ ಸ್ವಲ್ಪ ನಮಸ್ಕಾರ ಮಾಡ್ಬೇಕಂತೇಳಿ ಒಳಗಡೆ ಬಂದೀವಿ. ಫುಲ್ ಪವರ್ಫುಲ್ ಐತಿ ನೋಡ್ರಿ ಇದು, ಮನಗುಳಿ ಅಗಸಿ ಒಳಗೈತಿ. ಯಾರೇ ಹೋದ್ರೂ ಮೊದ್ಲು ಈ ದೇವ್ರಿಗೆ ನಮಸ್ಕಾರ ಮಾಡೇ ಹೋಗ್ತಾರೆ ಮುಂದೆ. ನಾವು ಇಲ್ಲೆಲ್ಲ ನಮಸ್ಕಾರ ಮಾಡಿದ್ವಿ.
ಏ ಪ್ರಣವ್, ಬ್ಯಾಗ್ ತಗೋ.
ನೋಡ್ರಿ, ನಮ್ಮ ಮನೆಯವರು ಇಲ್ಲೇ ಗುಡಿಗೆ ಬರ್ತಾರೆ ಅವ್ರು ಯಾವಾಗಾರೊಮ್ಮೆ. ಅವರು ಸಾಯಿಬಾಬಾನ ಗುಡಿಗೆ ಬರೋರು ಇದ್ರೆ ನಾವು ಮೊದಲೇ ಮಾರ್ಕೆಟಿಗೆ ಬಂದಿದ್ವಿ. ನಮ್ಮ ಸಂಬಂಧ ವೇಟ್ ಮಾಡ್ಲಿಕ್ಕತ್ತಿದ್ರು. ನಾವು ಬಂದು ದೇವ್ರ ದರ್ಶನ ತೊಗೊಂಡು ಈಗ ಎಲ್ಲರೂ ಸೇರಿ ಸಾಯಿಬಾಬಾನ ಗುಡಿಗೆ ಹೋಗೋಣ್ರಿ. ಇವತ್ತು ಗುರುವಾರ ಐತಿ ನೋಡ್ರಿ. ಈಗ ಎಂಟ್ರೆನ್ಸ್ ಇಲ್ಲೇ ಗುಡಿ ಹತ್ರನ ಬಂದ್ವಿ ನೋಡ್ರಿ. ತೊಗೊಂಡು ಹ್ಞೂ ನಡಿ ಬಾ. ನೋಡ್ರಿ, ಸಾಯಿಬಾಬಾಗ ರೋಸು ಲಾಭನ ತೊಗೊಂಡು ನಮ್ಮ ಮಗಳು. ನೋಡ್ರಿ, ಗಾರ್ಡನ್ ಒಳಗೆ ಎಷ್ಟು ಜನ ಬಂದಾರ ನೋಡ್ರಿ ಈವ್ನಿಂಗ್ ಟೈಮು. ಸಾಯಿಬಾಬಾಗ ಎಲ್ಲರೂ ಬರ್ತಾರೆ ನೋಡ್ರಿ ಜಾಸ್ತಿ ಈವ್ನಿಂಗ್ ಟೈಮು. ನೋಡ್ರಿ, ಈಗ ಫುಲ್ ಒಳಗಡೆನೆ ಇಲ್ಲೇ ಬಂದ್ವಿ ದೇವ್ರ ಹತ್ರ. ಯಾಕಂದ್ರೆ ನಮ್ಮ ಮನೆಯವ್ರಿಗೂ ಫೇವ್ರೇಟ್ ದೇವ್ರು ನೋಡ್ರಿ. ಗುರುವಾರಕ್ಕೊಮ್ಮೆ ತಪ್ಪದೇ ಬರ್ತಾರೆ ಅವರು. ಹಾಗೆ ನಾವು ಬರ್ತೀವಿ, ಎಲ್ಲ ಫ್ಯಾಮ್ಲಿ ಎಲ್ಲರೂ ಸೇರೇ ಬರ್ತೀವಿ ನೋಡ್ರಿ. ಈಗ ಸಮಯ ಎಂಟು ಗಂಟೆ ಆಗೈತಿ. ಏಳುವರೆಗೆ ಒಂದು ಪೂಜೆ ಇರ್ತೈತಿ. ಏಳುವರೆಯಿಂದ ಎಂಟರ ತನಕ ಅಲ್ಲಿಂದ ಎಂಟೂವರೆಯಿಂದ ಒಂಬತ್ತರ ತನಕ ಎರಡು ಪೂಜೆ ಮಾಡ್ತಾರೆ. ಈಗ ಏಳುವರೆ ಪೂಜೆ ಮುಗ್ದೈತೆ ನೋಡ್ರಿ. ಈಗ ನಾವು ಕ್ಯೂ ಒಳಗೆ ನಿಂತೀವಿ, ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಹೊರಗಡೆ ನೋಡ್ರಿ ಸ್ವಲ್ಪ ಮೋಡ ಕವಿದ ವಾತಾವರಣ, ಮಳೆ ಅದು ಬರ್ಬೋದು. ಈಗ ಫುಲ್ ಒಳಗಡೆನೇ ಇದೀವಿ. ಇಲ್ಲೇ ಪಾದದಕ್ಕೆ ನಾವು ಇಲ್ಲಿ ನಮಸ್ಕಾರ ಮಾಡೋಣ. ಈಗ ನೋಡ್ರಿ, ಶ್ರೀ ಸಾಯಿಬಾಬಾ ಅವರ ಪಾದೋದಕ ಇವು. ಹಾಗೆ ನೋಡ್ರಿ, ಇಲ್ಲಿ ಅರ್ಶಿನ ಕುಂಕುಮ ಇಟ್ಟಿರ್ತಾರೆ. ದೇವರ ಅರ್ಶ ಆಶೀರ್ವಾದ ತಗೊಂಡು ಅರ್ಶಿನ ಕುಂಕುಮ ತಗೊಳ್ಳೋಣ. ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ಲಿಕ್ಕದ ದೇವರು, ಫುಲ್ ಪವರ್ಫುಲ್ ಐತೆ ನೋಡ್ರಿ. ಇಲ್ಲೆಲ್ಲ ಆರತಿ ಧೂಪಗಳು ಕೊಡ್ತಾರೆ ಅರ್ಚಕರು. ತುಂಬ ಚೆನ್ನಾಗಿ ಮಾಡ್ತಾರೆ ಭಜನೆಗಳು, ಹಾಡು, ಪೂಜೆ ಪುನಸ್ಕಾರ. ಗುರುವಾರಕ್ಕೊಮ್ಮೆ ಬಂದ್ರೆ ಭಾಳ ಮನಃಶಾಂತಿ ಅನಿಸ್ತೈತೆ ನೋಡ್ರಿ. ಇಲ್ಲಿ ಬಂದ್ರೆ ನಮಗರ ಭಾಳ ಖುಷಿ ಕೊಡ್ತೈತಿ. ನಮ್ಮ ಮನೆಯವರು, ನಾವು, ಮಕ್ಕಳು ತಪ್ಪದೆ ನಾವು ಗುರುವಾರಕ್ಕೊಮ್ಮೆ ಬರ್ತೀವಿ ನೋಡ್ರಿ. ನೋಡ್ರಿ ಎಷ್ಟು ಜನ ಬಂದಾರ ನೋಡ್ರಿ ಇಲ್ಲೆಲ್ಲ ಕ್ಯೂ ಒಳಗೆ ನಿಂತು ನಾವು ಇಲ್ಲೆಲ್ಲ ದೇವ್ರ ದರ್ಶನ ತೊಗೊಂಡ್ವಿ. ಹಾಗೆ ನೋಡ್ರಿ, ಹಿಂದ್ಗಡೆ ಅಗ್ನಿಕುಂಡದ ತಕ ಬಂದೀವಿ ನೋಡ್ರಿ. ಇಲ್ಲಿ ಯಾವಾಗಲೂ ಕೆಂಡ ಮಾಡಿರ್ತಾರೋ, ಇಲ್ಲಿ ಲಾಭನ ಇಲ್ಲೇ ಹಾಕೋದು ನೋಡ್ರಿ. ತಮ್ಮ ಇಷ್ಟಾರ್ಥಗಳನ್ನು ಸಂಕಲ್ಪ ಮಾಡಿಕೊಂಡು ಆ ಕೆಂಡದೊಳಗೆ ಆ ಲಾಭನ ಹಾಕೋದು ನೋಡ್ರಿ. ಗುರುವಾರಕ್ಕೊಮ್ಮೆ ಈವ್ನಿಂಗ್ ಟೈಮು ಅಲ್ಲಿ ಬೆಂಕಿ ಮಾಡಿರ್ತಾರೋ ಅಲ್ಲಿ ಹಾಕೋದು ನೋಡ್ರಿ. ನಾವು ಅಲ್ಲೆಲ್ಲ ಕೆಂಡದೊಳಗೆ ನಾವು ಲಾಭನದು ಹಾಕಿ ದೇವ್ರದ ಆಶೀರ್ವಾದ ತಗೊಂಡು ಈಗ ಪ್ರಸಾದ ತೊಗೊಳ್ಳೋಣ ಬರ್ರಿ, ಅನ್ನ ಪ್ರಸಾದ. ಗುರುವಾರಕ್ಕೊಮ್ಮೆ ಇಲ್ಲೆಲ್ಲ ಕಮಿಟಿಯವರು ಅನ್ನ ಪ್ರಸಾದದ ವ್ಯವಸ್ಥೆ ಮಾಡ್ತಾರೆ ನೋಡ್ರಿ. ಹಾಗೆ ಭಕ್ತರು ಸಹ ಇಲ್ಲಿ ಪ್ರಸಾದನ ತಂದು ಕೊಡ್ತಾರೆ ಇಲ್ಲೆಲ್ಲ. ಇಲ್ಲಿ ಅನ್ನ ಪ್ರಸಾದ ತಿಂದ್ರಿ ಇನ್ನೊಮ್ಮೆ ತಿನ್ಬೇಕು ಅನಿಸ್ತದೆ ನೋಡ್ರಿ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಇಂಥ ಅನ್ನ ಪ್ರಸಾದ ಎಲ್ಲಿ ಸಿಗೋದಿಲ್ಲ.
ಆ ಗಿಡ ಕಡೆ ಹೋಗಲ್ ದಂಡಿ.
ಹಾಂ, ಅದೇ ತಗೋ. ಹಾಂ, ತಗೋ ಬಾ.
ನೋಡ್ರಿ, ಶಾಪಿಂಗ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದಿದ್ವಿ. ದೇವಸ್ಥಾನದೊಳಗೆ ಶ್ರೀ ಸಾಯಿಬಾಬಾ ಅವರ ದರ್ಶನ ಪಡೆದ್ವಿ. ಆ, ಹಾಗೆ ಎಲ್ಲರೂ ಸೇರಿ ಈಗ ಮನೆ ಕಡೆ ಹೊರಟಿವಿ ನೋಡ್ರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ನೀವು ಸಾಯಿಬಾಬಾನ ಭಕ್ತರಾಗಿದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆ, ಅಲ್ಲಿಂದ ವಿಡಿಯೋ ಕಾಲ್ ಲೈಕ್ ಮಾಡಿರಿ. ಆದಷ್ಟು ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಶೇರ್ ಮಾಡಿರಿ. ಓಕೆ, ಒಂದು ನ್ಯೂ ವಿಡಿಯೋದೊಳಗೆ ಹೊಸ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಬಾಯ್, ಟೇಕ್ ಕೇರ್.